ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ, ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ. ಇವತ್ತು ಒಂದು ಹೊಸ ಕತೆಯೊಂದಿಗೆ ಬಂದಿದ್ದೇನೆ. ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋವನ್ನು ಇತರರೊಂದಿಗೆ ಹಂಚಿಕೊಳ್ಳಿ. ಇವತ್ತಿನ ಕತೆಯನ್ನು ನೋಡೋಣ. ನನ್ನ ಹೆಸರು ರಾಣಿ. ನಾನು ಕಾಲೇಜಿನಲ್ಲಿ ಓದುವಾಗ ನನ್ನ ಫ್ರೆಂಡ್ಸ್ ಎಲ್ಲ ನನ್ನನ್ನು ನೋಡಿ ಹೊಟ್ಟೆಕಿಚ್ಚು ಪಡುತ್ತಿದ್ದರು. ಯಾಕೆಂದರೆ ನಾನು ಅಷ್ಟು ಸುಂದರವಾಗಿದ್ದೆ, ಅಷ್ಟೇ ಚೆನ್ನಾಗಿ ಡ್ರೆಸ್ ಮಾಡಿಕೊಳ್ಳುತ್ತಿದ್ದೆ. ಈಗ ನನಗೆ ಮದುವೆಯಾಗಿ ಎರಡು ವರ್ಷ. ಬೆಂಗಳೂರಿನ ವಿಜಯನಗರದಲ್ಲಿ ನನ್ನ ಗಂಡನೊಂದಿಗೆ ಒಂದು ಬಾಡಿಗೆ ಮನೆಯಲ್ಲಿ ಉಳಿದುಕೊಂಡಿದ್ದೇನೆ. ನಾನು ನನ್ನ ಗಂಡನ ಜೊತೆ ಸುಂದರವಾಗಿ ಸಂಸಾರವನ್ನು ನಡೆಸಿಕೊಂಡು ಇದ್ದೇನೆ. ನನ್ನ ಗಂಡ ರಾಕೇಶ್ ಒಂದು ಸಣ್ಣ ಕಂಪನಿಯಲ್ಲಿ ಕೆಲಸವನ್ನು ಮಾಡುತ್ತಾರೆ. ಅವರು ತುಂಬಾ ಒಳ್ಳೆಯವರು, ತುಂಬಾ ನಯವಾಗಿ ಮಾತನಾಡುತ್ತಾರೆ. ಯಾವ ವಿಷಯದಲ್ಲೂ ಕೋಪವನ್ನು ತೋರಿಸಿಕೊಳ್ಳದೆ ನನಗೆ ಸದಾ ಸಂತೋಷ ನೀಡುತ್ತಿರುತ್ತಾರೆ. ಆದರೆ ಹೆಚ್ಚಿನ ಸಮಯ ಅವರು ಆಫೀಸಿನ ಕೆಲಸದಲ್ಲಿ ಬಿಜಿಯಾಗಿರುತ್ತಾರೆ. ಬೆಳಿಗ್ಗೆ ಆಫೀಸಿಗೆ ಹೋದರೆ ಸಂಜೆ ಬರುವುದು ತಡವಾಗುತ್ತದೆ. ಹೀಗಾಗಿ ಈ ನಡುವೆ ನನಗೆ ಆ ಸುಖ ಅಷ್ಟೊಂದು ಚೆನ್ನಾಗಿ ಸಿಗುತ್ತಿಲ್ಲ. ಒಂದು ದಿನ ಅವರು ಆಫೀಸಿಂದ ಬರುವಾಗ ಅವರ ಆಫೀಸಿನಲ್ಲಿ ಕೆಲಸ ಮಾಡುತ್ತಿರುವ ಅವರ ಫ್ರೆಂಡ್ ಯೋಗೇಶನ್ನು ಕರೆದುಕೊಂಡು ಬಂದಿದ್ದರು. ಯೋಗೇಶ್ನನ್ನ ಸೋಫಾದಲ್ಲಿ ಕುಳ್ಳಿರಿಸಿ ನನ್ನ ಗಂಡ ಒಳಗಡೆ ಅಡುಗೆ ಮನೆಗೆ ಬಂದರು. ನನ್ನನ್ನು ನೋಡಿ ಹೇಳಿದರು, ಅವನ ಹೆಸರು ಯೋಗೇಶ್, ನನ್ನ ಆಫೀಸಲ್ಲಿ ಕೆಲಸ ಮಾಡುತ್ತಾನೆ. ಈಗ ಇಲ್ಲೇ ಪಕ್ಕದಲ್ಲಿ ರೂಮನ್ನು ಬಾಡಿಗೆಗೆ ತೆಗೆದುಕೊಂಡಿದ್ದಾನೆ. ನೀನು ಅವನಿಗೆ ಕಾಫಿ ರೆಡಿ ಮಾಡಿಕೊಂಡು ಬಾ ಅಂತ ಹೇಳಿ ಅವನ ಜೊತೆ ಮಾತನಾಡಲು ಹೊರಗಡೆ ಹೋದರು. ಯೋಗೇಶ್ ತುಂಬಾ ಚೆನ್ನಾಗಿ ತೆಳ್ಳಗಾಗಿ ಇದ್ದ. ನೋಡುವುದಕ್ಕೆ ಡೀಸೆಂಟ್ ಆಗಿದ್ದ. ನಾನು ಹೋಗಿ ಅವನಿಗೆ ಕಾಫಿಯನ್ನು ಕೊಟ್ಟೆ. ನೀವು ಚೆನ್ನಾಗಿದ್ದೀರಾ ಅಂತ ಕೇಳಿದೆ. ಹೌದು ಮೇಡಂ, ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ ಅಂತ ತುಂಬಾ ಮೃದುವಾಗಿ ಕೇಳಿದ. ಅವನು ಮಾತನಾಡುವ ಸ್ಟೈಲ್ ನನಗೆ ಇಷ್ಟವಾಯಿತು. ಇಲ್ಲಿಗೆ ಈಗಷ್ಟೇ ಬಂದಿದ್ದೀರಲ್ವಾ, ನಿಮಗೆ ಏನಾದರೂ ಬೇಕಾದರೆ ನನ್ನನ್ನು ಕೇಳಿ ಅಂತ ಅವನಿಗೆ ಹೇಳಿ ನಾನು ಒಳಗಡೆ ಹೋದೆ. ಮರುದಿನದಿಂದ ನನ್ನ ಗಂಡ ಹಾಗೂ ಯೋಗೇಶ್ ಜೊತೆಯಾಗಿ ಕೆಲಸಕ್ಕೆ ಹೋಗುತ್ತಿದ್ದರು. ಅವರು ಆಫೀಸಿಗೆ ಹೋದ ಮೇಲೆ ನಾನು ಯೋಗೇಶ್ನ ಮನೆಯ ಹತ್ತಿರ ಹೋದೆ. ಅವರ ಮನೆಯಲ್ಲಿ ಬೇರೆ ಯಾರಾದರೂ ಇದ್ದಾರಾ, ಇದ್ದರೆ ಮಾತನಾಡಿಸೋಣ ಅಂದುಕೊಂಡೆ. ಆದರೆ ಅವರ ಮನೆಯ ಬೀಗ ಹಾಕಿತ್ತು. ಅದನ್ನು ನೋಡಿ ನಾನು ನನ್ನ ಗಂಡನಿಗೆ ಮೆಸೇಜ್ ಮಾಡಿದೆ, ನಿಮ್ಮ ಫ್ರೆಂಡ್ ಮನೆ ಬೀಗ ಹಾಕಿದೆ, ಯಾಕೆ ಅವರ ವೈಫ್ ಮನೆಯಲ್ಲಿ ಇಲ್ವಾ ಅಂತ ಕೇಳಿದೆ. ಆಗ ನನ್ನ ಗಂಡ, ಇಲ್ಲ, ಅವನಿಗೆ ಡೈವೋರ್ಸ್ ಆಗಿದೆ, ಅವನ ಹೆಂಡತಿ ಅವನ ಮೇಲೆ ಕೋಪ ಮಾಡಿಕೊಂಡು ಯಾವುದೋ ಸಿಲ್ಲಿ ರೀಸನ್ ಗಾಗಿ ಡೈವೋರ್ಸ್ ತೆಗೆದುಕೊಂಡು ತವರು ಮನೆಗೆ ಹೋಗಿದ್ದಾಳೆ, ಈಗ ಅವನು ಒಬ್ಬನೇ ಇರುತ್ತಾನೆ ಅಂತ ನನ್ನ ಗಂಡ ಹೇಳಿದರು. ಅದಾದ ನಂತರ ಸಂಜೆ ಏನಾದ್ರೂ ಬೇಕಾದಲ್ಲಿ ಯೋಗೇಶ್ ನಮ್ಮ ಮನೆಗೆ ಬಂದು ತೆಗೆದುಕೊಂಡು ಹೋಗುತ್ತಿದ್ದರು. ಹಾಗಾಗಿ ನಮ್ಮಿಬ್ಬರ ಜೊತೆ ಮಾತನಾಡುತ್ತಿದ್ದ. ಹೀಗಾಗಿ ನನಗೂ ಕೂಡ ಸ್ವಲ್ಪ ಹತ್ತಿರವಾಗಿದ್ದ. ಹೀಗೆ ಕೆಲವು ದಿನಗಳು ಕಳೆದವು. ಒಮ್ಮೆ ನನ್ನ ಗಂಡನಿಗೆ ಕೆಲವು ದಿನಗಳ ಮಟ್ಟಿಗೆ ಬೇರೆ ಊರಿಗೆ ಹೋಗಬೇಕಾಯಿತು. ಕಂಪನಿಯ ಕಡೆಯಿಂದ ಒಂದು ಮಷೀನ್ ಇನ್ಸ್ಟಾಲೇಷನ್ ಇತ್ತು. ಅವರು ಅದನ್ನು ನನಗೆ ಹೇಳಿದಾಗ, ನಿಮ್ಮ ಜೊತೆ ಯೋಗೇಶ್ ಕೂಡ ಬರುತ್ತಾನ ಅಂತ ಕೇಳಿದೆ. ಇಲ್ಲ, ನಾನೊಬ್ಬನೇ ಹೋಗುತ್ತಿದ್ದೇನೆ ಅಂತ ನನ್ನ ಗಂಡ ಹೇಳಿದರು. ಯಾಕೆ, ಅವರು ಕೂಡ ನಿಮ್ಮ ಜೊತೆಯಲ್ಲೇ ವರ್ಕ್ ಮಾಡುತ್ತಾರೆ ಅಲ್ವಾ, ಅವರು ಯಾಕೆ ನಿಮ್ಮ ಜೊತೆ ಬರುವುದಿಲ್ಲ ಅಂತ ಕೇಳಿದೆ. ಆಗ ನನ್ನ ಗಂಡ, ನಾವಿಬ್ಬರೂ ಒಂದೇ ಕಡೆಯಲ್ಲಿ ಕೆಲಸ ಮಾಡುವುದು ಹೌದು, ಆದರೆ ನನ್ನ ಪೊಸಿಷನ್ ಬೇರೆ, ಅವನ ಪೊಸಿಷನ್ ಬೇರೆ, ಇಬ್ಬರಿಗೂ ಬೇರೆ ಬೇರೆ ರೀತಿಯ ಕೆಲಸ ಇರುತ್ತದೆ ಅಂತ ನನಗೆ ಬಿಡಿಸಿ ಹೇಳಿದರು. ಸರಿ, ನೀವು ಎಷ್ಟು ದಿನ ಅಲ್ಲಿಗೆ ಹೋಗಬೇಕಾಗುತ್ತದೆ ಅಂತ ಕೇಳಿದೆ. ಒಂದು ಮೂರು ದಿವಸ ಆಗಬಹುದು. ಒಂದು ವೇಳೆ ಕೆಲಸ ಬೇಗ ಮುಗಿದರೆ ನಾನು ಆದಷ್ಟು ಬೇಗ ಬರುತ್ತೇನೆ, ನೀನು ಜಾಗೃತಿಯಾಗಿರು ಮನೆಯಲ್ಲಿ ಅಂತ ಹೇಳಿದರು. ನಾನು ಆಯ್ತು ಅಂತ ಹೇಳಿದೆ. ಅವರಿಗೆ ಅಗತ್ಯವಾಗಿರುವ ಬಟ್ಟೆಯನ್ನೆಲ್ಲ ಪ್ಯಾಕ್ ಮಾಡಿಕೊಟ್ಟು ಜಾಗೃತಿಯಾಗಿರಲು ಹೇಳಿ ಅವರನ್ನು ಕಳುಹಿಸಿಕೊಟ್ಟೆ. ಯೋಗೇಶ್ ಅವರನ್ನು ಕರೆದುಕೊಂಡು ಹೋಗಿ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡಿ ಬಂದರು.
ನನ್ನ ಗಂಡ ಹೊರಟ ಹೊರಟರೆ ಅಂತ ಕೇಳಿದೆ. ಹೌದು, ಈಗಷ್ಟೇ ಅವರನ್ನು ಡ್ರಾಪ್ ಮಾಡಿ ಬಂದೆ, ಟ್ರೈನ್ ಹೊರಟಿತು ಅಂತ ಹೇಳಿದರು. ಸರಿ, ಊಟಕ್ಕೆ ಅಡುಗೆ ಮಾಡಿಕೊಂಡಿದ್ದೀರಾ ಅಂತ ಕೇಳಿದೆ. ಇಲ್ಲ, ರೈಸ್ ಮಾಡಿದ್ದೇನೆ, ಇನ್ನೇನು ಕರಿ ಒಂದು ಮಾಡಿಕೊಳ್ಳಬೇಕು ಅಂತ ಯೋಗೇಶ್ ಹೇಳಿದರು. ಹೇಗಿದ್ದರೂ ನಾನು ಕರಿ ಮಾಡಿದ್ದೇನೆ, ನೀವು ಮತ್ತೆ ಮಾಡಿಕೊಳ್ಳುವುದು ಬೇಡ, ನಾನು ಅದನ್ನು ತಂದು ಕೊಡುತ್ತೇನೆ, ನೀವು ಊಟ ಮಾಡುವ ಸಮಯದಲ್ಲಿ ನನಗೆ ಹೇಳಿ ಅಂತ ಹೇಳಿ ನಾನು ನನ್ನ ಮನೆ ಒಳಕ್ಕೆ ಬಂದೆ. ಆಮೇಲೆ ನಾನು ನನ್ನ ಗಂಡನಿಗೆ ಕಾಲ್ ಮಾಡಿದೆ. ಎಲ್ಲಿಯವರೆಗೂ ಹೋಗಿ ತಲುಪಿದ್ದೀರಿ ಅಂತ ಕೇಳಿದೆ. ಇಲ್ಲ, ಟ್ರೈನ್ ಹೊರಟಿದೆ, ಮಧ್ಯದಲ್ಲಿ ಒಂದು ಜಂಕ್ಷನ್ ಕ್ರಾಸಿಂಗ್ಗೆ ನಿಂತಿದೆ ಅಂದರು. ನೀವು ಏನಾದ್ರೂ ತಿಂಡಿ ತಿಂದ್ರ ಅಂತ ಕೇಳಿದೆ. ನಾನು ಇಲ್ಲಿ ತೆಗೆದುಕೊಂಡು ತಿನ್ನುತ್ತೇನೆ, ನೀನು ತಿಂದೆಯಾ ಅಂತ ನನ್ನನ್ನು ಕೇಳಿದರು. ಹೌದು ಅಂತ ಹೇಳಿದೆ. ನೀನು ಏನ್ ಮಾಡ್ತಿದ್ದೀಯಾ ಅಂತ ಕೇಳಿದರು. ನಾನು ಈಗಷ್ಟೇ ನಿಮ್ಮ ಫ್ರೆಂಡ್ನ ಮಾತಾಡಿಸಿ ಬಂದೆ, ಅವರಿಗೆ ಕರಿ ಮಾಡಿಕೊಳ್ಳುವುದು ಬೇಡ, ನಮ್ಮ ಮನೆಯಲ್ಲಿರೋದನ್ನ ಕೊಡುತ್ತೇನೆ ಅಂತ ಹೇಳಿದ್ದೆ. ಅವರು ಊಟ ಮಾಡುವ ಸಮಯದಲ್ಲಿ ಬಂದು ತೆಗೆದುಕೊಂಡು ಹೋಗಲು ಹೇಳಿದ್ದೇನೆ ಅಂದೆ. ಆಗ ನನ್ನ ಗಂಡ, ಅವನು ಬರಲ್ಲ, ಅವನಿಗೆ ಸ್ವಲ್ಪ ಸಂಕೋಚ ಜಾಸ್ತಿ, ನೀನೇ ಕರಿ ಅನ್ನು ತೆಗೆದುಕೊಂಡು ಹೋಗಿ ಅವನಿಗೆ ಕೊಡು ಅಂತ ಹೇಳಿದರು. ನಾನು ಆಯಿತು ಅಂತ ನನ್ನ ಗಂಡನಲ್ಲಿ ಬೇರೆ ವಿಷಯಗಳ ಬಗ್ಗೆ ಮಾತನಾಡಿ ಕಾಲ್ ಕಟ್ ಮಾಡಿದೆ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಸಾಂಬಾರ್ ತುಂಬಿಸಿಕೊಂಡು ಹಾಗೆ ಯೋಗೇಶ್ನ ಮನೆಯ ಕಡೆ ಹೊರಟೆ. ಅವನ ಮನೆಯ ಬಾಗಿಲು ತೆರೆದಿತ್ತು. ನಾನು ಸೀದಾ ಒಳಕ್ಕೆ ಹೋದೆ. ಯೋಗೇಶ್ ಸೋಫಾದಲ್ಲಿ ಕುಳಿತು ಟಿವಿ ನೋಡುತ್ತಾ ಅದರಲ್ಲಿ ಮುಳುಗಿ ಹೋಗಿದ್ದ. ಅದನ್ನು ನೋಡಿ ನನಗೆ ಒಮ್ಮೆಲೆ ಶಾಕ್ ಆಯ್ತು. ಯಾಕಂದರೆ ಟಿವಿಯಲ್ಲಿ ಅವನು ಆ ಸಿನಿಮಾ ಹಚ್ಚಿಕೊಂಡು ಅದನ್ನು ನೋಡುತ್ತಾ ಅದರಲ್ಲಿ ಮುಳುಗಿ ಹೋಗಿದ್ದ. ನಾನು ಒಳಕ್ಕೆ ಬಂದು ನೋಡುತ್ತಾ ನಿಂತಿರುವುದು ಕೂಡ ಅವನಿಗೆ ಗೊತ್ತಾಗಲಿಲ್ಲ.
ನಾನು ಒಮ್ಮೆಲೇ ಯೋಗೇಶ್ ಅಂತ ಕರೆದೆ. ಆಗ ಯೋಗೇಶ್ ಒಮ್ಮೆಲೇ ಗಾಬರಿಗೊಂಡು ಟಿವಿ ಆಫ್ ಮಾಡಿದ. ಏನು ರಾಣಿ, ಇಲ್ಲಿಗೆ ಬಂದೆ ಅಂತ ಕೇಳಿದ. ಏನಿಲ್ಲ, ನಿಮಗೆ ಸಾಂಬಾರ್ ಕೊಡುತ್ತೇನೆ ಅಂತ ಹೇಳಿದ್ದೆನಲ್ಲ, ನಿಮಗೆ ಬಂದು ತೆಗೆದುಕೊಳ್ಳಲು ಹೇಳಿದ್ದೆ, ನೀವು ಬರಲಿಲ್ಲ, ಅದಕ್ಕಾಗಿ ನಾನೇ ತೆಗೆದುಕೊಂಡು ಬಂದೆ ಅಂತ ಹೇಳಿದೆ. ಓ ಹೌದಲ್ವಾ, ಸಾರಿ, ನನಗೆ ಮರೆತು ಹೋಯಿತು, ಬನ್ನಿ ಕುಳಿತುಕೊಳ್ಳಿ ಅಂತ ಹೇಳಿದ. ನಾನು ಇಲ್ಲ, ನನಗೆ ಇನ್ನು ಸ್ವಲ್ಪ ಕೆಲಸವಿದೆ, ನಾನು ಮನೆಗೆ ಹೋಗುತ್ತೇನೆ, ಇದನ್ನು ತೆಗೆದುಕೊಳ್ಳಿ ಅಂತ ಸಾಂಬಾರ್ ಪಾತ್ರೆಯನ್ನು ಅವನಿಗೆ ಕೊಡಲು ಹತ್ತಿರ ಹೋದೆ. ಆಗ ಅವನ ಪ್ಯಾಂಟನ್ನು ನೋಡುವಾಗ ಅವನ ಪರಿಸ್ಥಿತಿ ಏನು ಅಂತ ನನಗೆ ಅರ್ಥವಾಗುತ್ತಿತ್ತು. ಕುಳಿತುಕೋ ರಾಣಿ, ನಾನು ಹೋಗಿ ಕಾಫಿ ಮಾಡಿಕೊಂಡು ಬರುತ್ತೇನೆ ಅಂತ ಹೇಳಿದ. ಬೇಡ ಬೇಡ, ನಾನು ಹೋಗುತ್ತೇನೆ ಅಂತ ಹೇಳಿದೆ. ಆದರೆ ಅವನು ನನ್ನ ಮಾತನ್ನು ಕೇಳದೆ ಸ್ವಲ್ಪ ಹೊತ್ತು ಕುಳಿತುಕೊಳ್ಳಿ ಅಂತ ನೇರವಾಗಿ ಅಡುಗೆ ಮನೆಗೆ ಹೋದ. ನಾನು ಸಾಂಬಾರ್ ಪಾತ್ರೆಯನ್ನು ಅಡುಗೆ ಮನೆಯಲ್ಲಿ ಇಡುವುದಕ್ಕಾಗಿ ಅಡುಗೆ ಮನೆಗೆ ಹೋದೆ. ಅಲ್ಲಿ ಯೋಗೇಶ್ ಕಾಫಿ ಮಾಡುತ್ತಿದ್ದ. ನಾನು ಪಾತ್ರೆಯನ್ನು ಅಡುಗೆ ಮನೆಯಲ್ಲಿ ಇಟ್ಟು ಹಿಂದೆ ತಿರುಗುವಾಗ ಅದೇ ಸಮಯಕ್ಕೆ ಯೋಗೇಶ್ ಸಕ್ಕರೆ ತೆಗೆದುಕೊಳ್ಳಲು ಒಮ್ಮೆಲೆ ಅವನು ಕೂಡ ತಿರುಗಿದ್ದ. ಹಾಗಾಗಿ ನನಗೆ ಡ್ಯಾಶ್ ಹೊಡೆದಿದ್ದ. ಹಾಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನನ್ನನ್ನು ಹಿಡಿದುಕೊಂಡಿದ್ದ. ನಾನು ಅವನ ಕೈಯನ್ನು ತೆಗೆಯಲು ಹೋದಾಗ ಅವನು ಅದನ್ನು ಇನ್ನಷ್ಟು ಕೆಳಕ್ಕೆ ಸರಿಸಿದ. ಹಾಗೆ ನನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ತಬ್ಬಿಕೊಂಡು ಬಿಟ್ಟ. ಅವನ ಹಿಡಿತಕ್ಕೆ ಒಮ್ಮೆಲೇ ನನಗೂ ತಿಳಿಯದೆ ನನ್ನ ಮೈ ಜಮ್ಮಂದಿತ್ತು. ಅವನು ಕೂಡಲೇ ಅವನ ಕೈಯಿಂದ ನನ್ನ ಬಟ್ಟೆಯನ್ನು ತೆಗೆಯಲು ನೋಡುತ್ತಿದ್ದನು. ಏನ್ ಯೋಗೇಶ್, ಏನು ಮಾಡುತ್ತಿದ್ದೀರಾ ಅಂತ ಕೇಳಿದೆ. ಫೀಸ್ ರಾಣಿ, ನನಗೆ ದಯವಿಟ್ಟು ಸಹಕಾರ ಮಾಡು, ನನಗೆ ಒಮ್ಮೆ ಅದರ ರುಚಿ ತೋರಿಸು ಅಂತ ಕೇಳಿಕೊಂಡ. ಹಾಗೆ ಅವನ ಕೈ ನನ್ನ ಅಂದದ ಮೇಲೆಲ್ಲ ಓಡಾಡುತ್ತಿತ್ತು. ಇದರಿಂದ ನಾನು ಕೂಡ ಅವನಿಗೆ ಅಧೀನನಾಗಿ ಬಿಟ್ಟೆ. ಅವನ ಕೆಲಸದಿಂದ ನನ್ನ ಮಾತು ನಿಂತು ಹೋಯಿತು. ಅವನು ಇನ್ನಷ್ಟು ಮುಂದುವರೆದನು.
ಅವನ ವೈಫ್ ಅವನ ಬಳಿಯಲ್ಲಿಲ್ಲ ಎಂಬುದನ್ನು ತಿಳಿದ ನಾನು ಅವನಿಗೆ ಸಹಕಾರ ನೀಡಲು ನಿರ್ಧಾರ ಮಾಡಿದೆ. ಅದೆಷ್ಟು ದಿನಗಳಿಂದ ಅವನ ಹೆಂಡತಿಯ ಸುಖವಿಲ್ಲದೆ ಇದ್ದ ಯೋಗೇಶ್ ಎಲ್ಲವನ್ನೂ ಒಮ್ಮೆಲೇ ನನ್ನ ಮೇಲೆ ತೀರಿಸಿಕೊಳ್ಳಲು ಮುಂದಾದನು. ಹಾಗಾಗಿ ಯಾವೆಲ್ಲ ರೀತಿಯಲ್ಲಿ ಸಾಧ್ಯವೋ ಅವೆಲ್ಲವನ್ನು ಆಗ ಪ್ರಯೋಗ ಮಾಡುತ್ತಿದ್ದನು. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ಆ ವಿಡಿಯೋದಲ್ಲಿ ಬರುತ್ತಿದ್ದಂತೆ ಮಾಡುತ್ತಿದ್ದನು. ನನ್ನ ಗಂಡ ಯಾವತ್ತೂ ತೋರಿಸದ ರೀತಿಯನ್ನೆಲ್ಲ ತೋರಿಸಿಕೊಟ್ಟರು. ನನಗೊಂದು ಹೊಸ ಅನುಭವ ಸಿಕ್ಕಿತು. ಅದರ ನಂತರ ನನ್ನ ಗಂಡ ಮನೆಗೆ ಬರುವವರೆಗೂ ನನ್ನ ಪರ್ಮಿಷನ್ ಕೇಳುವುದಕ್ಕೂ ಕಾಯದೆ ಯೋಗೇಶ್ ನನ್ನ ಜೊತೆಯಲ್ಲಿ ಇರುತ್ತಿದ್ದ. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.